ಹಾಯ್ ಫ್ರೆಂಡ್ಸ್, ಇವತ್ತೇ ನೋಡಿ ನಿಂಬೆಹಣ್ಣಿನ ಪಾನಕ ಮಾಡ್ತಾಯಿದ್ದೀನಿ. ಫಸ್ಟ್ ನಿಂಬೆಹಣ್ಣನ್ನು ಹೆಚ್ಕೊಳ್ತೀನಿ. ಹೆಚ್ಕೊಂಡಿರ್ತಕ್ಕಂಥ ನಿಂಬೆಹಣ್ಣನ್ನು ಪಾತ್ರೆಗೆ ರಸ ಹಿಂಡ್ಕೊಳ್ತೀನಿ. ಆಮೇಲೆ ಹೆಚ್ಕೊಂಡಿರ್ತಕ್ಕಂಥ ರಸವನ್ನು ಪಾತ್ರೆಗೆ ಹಿಂಡಿದ ಮೇಲೆ ಒಂದ್ಸಲ ಇದನ್ನು ಒಂದ್ಸಲಿ ಸೋಸ್ಕೊಳ್ತೇನೆ. ತುಂಬ ಬೀಜ ಬಿದ್ದಿರುತ್ತೆ. ಇದಕ್ಕೆ ಇಡ್ಸಷ್ಟು ಒಂದು ಜಗ್ಗಿನಷ್ಟು ನೀರು ಹಾಕ್ತೀನಿ. ನೀರು ಹಾಕಿ ಅದಕ್ಕೆ ಸಕ್ಕರೆ ಒಂದು ಕಪ್ಪಿನಷ್ಟು ಸಕ್ಕರೆ ಹಾಕ್ತೀನಿ. ನೋಡಿ, ನಾನು ಒಂದಲ್ಲ ಮುಕ್ಕಾಲು ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಮುಕ್ಕಾಲು ಕಪ್ಪು ಸಕ್ಕರೆ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿದ ಮೇಲೆ ಇದನ್ನು ತಿರುಗಿಸ್ತಾನೆ ಇರಬೇಕು. ತಿರುಗಿಸ್ತಾ ಇದ್ದರೆ ಬೇಗ ಸಕ್ಕರೆ ಕರಗುತ್ತೆ. ಜೊತೆಗೆ ಇದಕ್ಕೆ ಒಂದು 3 ಏಲಕ್ಕಿ ತೊಗೊಂಡಿದ್ದೀನಿ. ಈ 3 ಏಲಕ್ಕಿನ ಈಗ ಕುಟ್ಟಿ ಹಾಕ್ತೀನಿ. ನೋಡಿ, 3 ಏಲಕ್ಕಿನ ಕುಟ್ಕೊಂಡಿದ್ದೀನಿ, ಇದಕ್ಕೆ ಹಾಕ್ತೀನಿ. ಹಾಕಿ ಮೇಲೆ ಕೆಳಗೆ ಇದನ್ನು ಮಾಡೋಣ. ಇದು ಹೀಗೆ ಸಕ್ಕರೆ ಕರಗ್ತಾ ಇರಲಿ. ಇದಕ್ಕೆ ಒಂದು ಸೀಕ್ರೆಟ್ ಅಂತಲೇ ಅನ್ಬೋದು ಅಥವಾ ರುಚಿಗೆ ಅಂತ ಅನ್ಬೋದು. ಒಂದು ಸ್ವಲ್ಪ ಎಂಥ ಸೀಕ್ರೆಟ್ ಏನಿಲ್ಲ ನೋಡಿ, ಒಂದು ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪಂದರೆ ಸ್ವಲ್ಪ ಜಾಸ್ತಿ ಹಾಕಬಾರ್ದು, ಒಂದು ಚಿಟಿಕೆ ಆಯಿತಾ. ಇಷ್ಟು ಉಪ್ಪು ಹಾಕಿದರೆ ತುಂಬ ಟೇಸ್ಟ್ ಬರುತ್ತೆ ಪಾನಕ ಅಂತ, ತುಂಬ ಟೇಸ್ಟಿಯಾಗೂ ಇರುತ್ತೆ, ಜೊತೆಗೆ ಬಾಯಾರಿಕೆ ಆರಾಮಾಗಿ ಕಡಿಮೆ ಆಗುತ್ತೆ. ಈಗ ಇದನ್ನು ಮುಚ್ಚಿಡೋಣ. ಮುಚ್ಚಿಟ್ಟು ಈಗ ಎರಡನೇ ಜ್ಯೂಸ್ ತಗೊಳ್ತಾ ಇದ್ದೀನಿ. ನೋಡಿ, ಎರಡನೇ ಪಾನಕ ಮಾಡೋದಕ್ಕೆ ನಾನು ಮಸ್ಕ್ ಮೆಲನ್ ಅಂತೀವಿ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಕರ್ಬೂಜ ಹಣ್ಣು ಅಂತ ಹೇಳ್ತೀವಿ, ಸರಿನಾ? ಇದ್ರದ್ದು ಈಗ ಪಾನಕ.
ನೋಡಿ, ಹೆಚ್ಚಿದ ಮೇಲೆ ಈ ರೀತಿ ಬರುತ್ತೆ ಇದು ಕರ್ಬೂಜ ಹಣ್ಣು ಅಥವಾ ಮಸ್ಕ್ ಮೆಲನ್. ಈ ಹೆಚ್ಚಿರ್ತಕ್ಕಂಥದ್ದನ್ನು ಈಗ ಸಿಪ್ಪೆ ತೆಗೆದು ಬೀಜ ತೆಗೆದು ಇದನ್ನು ಸಣ್ಣದಾಗಿ ಹೆಚ್ಕೊಳ್ಳೋಣ.
This time we delta D or hike, we can stay in this place and then come back at you.
ನೋಡಿ, ಈಗ ಮಸ್ಕ್ ಮೆಲನ್ ಹೆಚ್ಕೊಳ್ತಾ ಇದ್ದೀನಿ. ಮಸ್ಕ್ ಮೆಲನ್ ಹೆಚ್ಕೊಂಡು ಈಗ ಇದಕ್ಕೆ ಒಂದು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಜಾರ್ಗೆ ಹಾಕಿ ಇದಕ್ಕೆ ಜಾರ್ಗೆ ಈಗ ಕರ್ಬೂಜ ಹಣ್ಣು, ಇದು ಮಸ್ಕ್ ಮೆಲನ್ ಅದು ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆನೂ ಹಾಕೋಣ. ಇದಕ್ಕೂ ಅಷ್ಟೇ ಒಂದು ಮುಕ್ಕಾಲು ಇದು ಬೌಲ್ ನೋಡಿ, ಮುಕ್ಕಾಲು ಬೌಲ್ ಅಷ್ಟು ಸಕ್ಕರೆನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಏಲಕ್ಕಿ ಪುಡಿ ಅವೆಲ್ಲ ಏನೂ ಹಾಕೋದಿಲ್ಲ, ನಾವು ಜಸ್ಟ್ ಬರೀ ಹಣ್ಣು ಮತ್ತು ಸಕ್ಕರೆ ಅಷ್ಟೇ. ಇದನ್ನು ನುಣ್ಣಗೆ ಮಾಡ್ಕೊಂಡು ಬರೋಣ.
Sure, sir. So little bit more time for me to get into
ನೋಡಿ ನೋಡಿ ವೀಕ್ಷಕರೇ, ಎಷ್ಟು ನುಣ್ಣಗೆ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಒಂದು ಪಾತ್ರೆಗೆ
satisfy our companies
ಇದು ಸೋಸೋದಕ್ಕೆ ಏನಿರಲ್ಲ, ತುಂಬ ಚೆನ್ನಾಗಿ ಹಣ್ಣಾಗಿದ್ದರೆ ಅದು ಮಿಕ್ಸಿ ಮಾಡಿದರೆ ಸಾಕು, ಅದು ಚೆನ್ನಾಗಿ ನುಣ್ಣಗಾಗುತ್ತೆ. ನೋಡಿ, ಸ್ವಲ್ಪ ನೀರು ಆ್ಯಡ್ ಮಾಡ್ತಿದ್ದೀನಿ, ನೀರು ಹಾಕ್ತಾಯಿದ್ದೀನಿ. ಮುಕ್ಕಾಲು ಕಪ್ಪು ಸಕ್ಕರೆ ಹಾಕಿದ್ದೀನಿ, ಒಂದು ಹಣ್ಣು ಫುಲ್ ಹಾಕಿದ್ದೀನಿ. ಈಗ ಇದನ್ನು ಸ್ವಲ್ಪ ಮೇಲೆ ಕೆಳಗೆ ಮಾಡು.
Of course, the hiccups.
ಆವಾಗಲೇ ಏನಾಗಿದೆ ನೋಡಿ, ಇದು ನಿಂಬೆಹಣ್ಣಿನ ಪಾನಕ.
Comparatively,
ನಿಂಬೆಹಣ್ಣಿನ ಪಾನಕಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಸಕ್ಕರೆ ಹಾಕಿ ಕರಗೋದಕ್ಕಿಟ್ಟಿದ್ದೆ. ಈಗ ಇದು ಸಕ್ಕರೆ ಕರಗಿದೆ. ಈಗ ನಾವು ಸರ್ವ್ ಮಾಡೋಣ.
We did multiple occasions, but in the end, while I was trying to I mean, say while there was a change in my role for the partners, I felt that probably I was not able to reach their RAG into at least a consistent gain for few months before coming out. So that thing I still have.
ಅಂಜನೆ.
Eventually, yes, of course, like part of the TCS, but yeah, like probably every partners are also in the same boat, which we do see that.
ವೀಕ್ಷಕರೇ ನೋಡಿ, ಒಂದು ನಿಂಬೆಹಣ್ಣಿನ ಪಾನಕ, ಇನ್ನೊಂದು ಕರ್ಬೂಜ ಹಣ್ಣಿನ ಪಾನಕ, ಎರಡೂ ಮಾಡಿದ್ದೀನಿ.
Yeah,
ದಯವಿಟ್ಟು ಈ ಸಮ್ಮರ್ ಸೀಸನ್ಗೆ, ಬೇಸಿಗೆ ಕಾಲದಲ್ಲಿ ದಯವಿಟ್ಟು ಈ ಥರದ ಹಣ್ಣುಗಳು ತುಂಬ ಸಿಗ್ತಾ ಇರುತ್ತೆ. ಇನ್ನು ವೆರೈಟಿ ವೆರೈಟಿ ಬೇರೆ ಬೇರೆ ಥರ ಪಾನಕಗಳನ್ನ ಮಾಡ್ತೇನೆ. ಈ ಒಂದು ಕರ್ಬೂಜ ಹಣ್ಣು ಮತ್ತು ನಿಂಬೆಹಣ್ಣಿಂದ ಶರಬತ್ತು ಅಥವಾ ನಿಂಬೆಹಣ್ಣಿನ ಪಾನೀಯ, ಇವೆರಡನ್ನು ಕುಡಿದು ನೋಡಿಬಿಟ್ಟು ದಯವಿಟ್ಟು ನಿಮ್ಮ ಮನೇಲೂ ಮಾಡ್ಕೊಂಡು ಟೇಸ್ಟ್ ಹೇಳಿ, ಜೊತೆಗೆ ನಮಗೂ ಲೈಕು ಕಮೆಂಟ್ಸ್ ಹಾಕಿ ಸಬ್ಸ್ಕ್ರೈಬ್ ಆಗಿ, ಆಯಿತಾ? Okay, thank you.
Into the only.